Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತೇನೆ. ಪ್ರಿಯ ದೇವಜನರೇ, ನೀವೆಲ್ಲರೂ ಸಂತೋಷವಾಗಿ ಮತ್ತು ಕರ್ತನ ಸಮ್ಮುಖದಲ್ಲಿ ಕರ್ತನ ಮಕ್ಕಳಾಗಿ ಕರ್ತನಿಗೋಸ್ಕರ ಜೀವಿಸ್ತೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತನು ನಿಮ್ಮ ಜೊತೆಲಿ ಇದ್ದಾನೆ ಎಂಬುದಾಗಿ ನಾನು ನಂಬುತ್ತೇನೆ. ಅಲ್ಲೆಲೂಯ. ಪ್ರಿಯ ದೇವಜನರೇ, ಇವತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಕೀರ್ತನೆ 37ನೇ ಅಧ್ಯಾಯ 18ನೇ ವಚನ. ಇಲ್ಲಿ ದೇವರು ಹೀಗೆ ಬರೆಯಲ್ಪಟ್ಟಿದೆ ವಾಕ್ಯ: ಯೆಹೋವನು ಸದ್ಭಕ್ತರ ಜೀವಮಾನವನ್ನು ಲಕ್ಷಿಸುತ್ತಾನೆ, ಅವರ ಸ್ವಾಸ್ಥ್ಯವು ಶಾಶ್ವತವಾಗಿ ನಿಲ್ಲುವುದು. ಅಲ್ಲೆಲೂಯ. ಪ್ರಿಯ ದೇವಜನರೇ, ಇಲ್ಲಿ ಈ ಕೀರ್ತನೆ ಗ್ರಂಥವನ್ನು, ಈ ಅಧ್ಯಾಯವನ್ನು ಬರೆದಂಥ ಗ್ರಂಥಕರ್ತನು ದಾವೀದನಾಗಿರ್ತಾನೆ. ಈ ದಾವೀದನು ಯಾವ ರೀತಿಯಲ್ಲಿದ್ದ, ಹೇಗಿದ್ದ ಎಂಬುದಾಗಿ ನಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಅವನು ಮೊದಲನೇದಾಗಿ ದೇವರ ಆರಿಸಲ್ಪಡೋದಕ್ಕಿಂತ ಮುಂಚಿತವಾಗಿ, ದೇವರ ಅಭಿಷೇಕಿಸಲ್ಪಡೋದಕ್ಕಿಂತ ಮುಂಚಿತವಾಗಿ ಯಾವ ರೀತಿಯಲ್ಲಿ, ಯಾವ ಸ್ಥಿತಿಯಲ್ಲಿ ಇದ್ದ ಎಂಬುದಾಗಿ ನಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಒಂದು ವೇಳೆ ಹೊಸದಾಗಿ ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳೋರಾಗಿದ್ದರೆ ದಯಮಾಡಿ ದಾವೀದನ ಕುರಿತು ನೀವು ತಿಳ್ಕೋಬೇಕಂದ್ರೆ ನಮಗೆ ತಿಳಿಸೋದರೆ ನಾವು ನಿಮಗೆ ಆದ ತಕ್ಕ ಒಂದು ವೇದಗಳನ್ನ ನಿಮಗೆ ಕಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಅಲ್ಲೆಲೂಯ. ಪ್ರಿಯ ದೇವ ಜನರೇ, ಈ ದಾವೀದನು ದೇವರ ಸಮ್ಮುಖದಲ್ಲಿ ದೇವರನ್ನ ಅತಿ ಹೆಚ್ಚಾಗಿ ಆರಾಧನೆ ಮಾಡ್ತಿದ್ದ, ಅತಿ ಹೆಚ್ಚಾಗಿ ದೇವರ ಆಶೀರ್ವಾದಗಳನ್ನ ಸವಿತಿದ್ದ. ಪ್ರತಿನಿತ್ಯ, ಪ್ರತಿ ಗಳಿಗೆ, ಪ್ರತಿ ಕ್ಷಣವೂ ಆತನು ದೇವರನ್ನು ಬಿಟ್ಟು ಹಗಲಿರ್ತಿಲ್ಲ, ದೇವರನ್ನು ಬಿಟ್ಟು ಆತನು ಏನೂ ಮಾಡ್ತಿರ್ಲಿಲ್ಲ. ಎಲ್ಲೇ ಹೋದರೂ, ಏನೇ ಕೆಲಸ ಮಾಡಿದ್ರು, ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ದಾವೀದ ದೇವರ ಸಮ್ಮುಖದಲ್ಲಿ ಮೊದಲು ವಿಚಾರಣೆ ಮಾಡ್ತಿದ್ದ, ದೇವ್ರನ್ನ ವಿಚಾರಣೆ ಮಾಡ್ತಿದ್ದ. ನಾನು ಇಲ್ಲಿ ಹೋಗ್ಬೋದಾ, ನಾನಿಂಥ ಕೆಲಸ ಮಾಡ್ಬೋದಾ, ಇದಕ್ಕೆ ನನ್ನ ಕೈ ಹಾಕ್ಬೋದಾ ಎಂದಾಗಿ. ಆದರೆ ಪ್ರಿಯ ದೇವ ಜನರೇ, ಆ ದೇವರು ಆತನ್ನ ಯಾವಾಗಲೂ ಸಂತೋಷಕರವಾಗಿ, ಜಯಕರವಾಗಿ ನಡ್ಸ್ಕೊಂಡು ಬರ್ತಿದ್ದ. ಆ ದಾವೀದ ಇಲ್ಲಿ ವಾಕ್ಯಗಳನ್ನ ಬರೀತಿದ್ದಾನೆ, ಯೆಹೋವನು ಸದ್ಭಕ್ತರ ಜೀವಮಾನವನ್ನು ಲಕ್ಷಿಸುತ್ತಾನಂತೆ. ಸದ್ಭಕ್ತರನ್ನ ಯಾರು ನಂಬಿಗಸ್ತರಾಗಿ, ಪರಿಶುದ್ಧರಾಗಿ, ಸಜ್ಜನರಾಗಿ ಆತನಿಗಾಗಿ ಇರ್ತಾರೋ ಅವರನ್ನು ದೇವರು ಲಕ್ಷಿಸ್ತಾನೆ, ಅಂದರೆ ಗಮನಿಸ್ತಾನೆ, ನೋಡ್ತಾನೆ ಎಂಬುದಾಗಿ ಇದರ ಅರ್ಥ.
ಮತ್ತು ಅವರ ಸ್ವಾಸ್ಥ್ಯವು ಶಾಶ್ವತವಾಗಿ ನಿಲ್ಲುವುದೆಂದು. ಅವ್ರಿಗಿರುವಂಥ ಸದ್ಭಕ್ತರಿಗಿರುವಂಥ ಆಸ್ತಿಯ ಅಂತಸ್ತು ಏನಿದೋ ಅದು ಶಾಶ್ವತವಾಗಿ ಅವರ ಜೀವನ ಪೂರ್ತಿ ಇರ್ತದೆ ಎಂಬುದಾಗಿ ಇಲ್ಲಿ ದಾವೀದ ಹೇಳ್ತಾನೆ. ಪ್ರಿಯರೇ, ದಾವೀದನ ಜೀವಿತ ಕೂಡ ನೋಡಿದರೆ ದಾವೀದನಿಗೆ ದೇವರೊಂದು ಶಾಶ್ವತವಂತ ಒಂದು ವಾಗ್ದಾನವನ್ನು ಮಾಡಿದರು. ಅದ್ಭುತವಂತ ವಾಗ್ದಾನ. ಸಾವಿರಾರು ತಲೆಮಾರುಗಳು ತೀರಿದರು ಆ ವಾಗ್ದಾನ ಎಂದಿಗೂ ನೆರವೇರ್ತಾನೆ ಇದೆ ಪ್ರಿಯರೇ. ಅಂತಹ ವಾಗ್ದಾನವನ್ನು ನಾವು ಕೂಡ ಹೊಂದಬೇಕಾದ್ರೆ ಸದ್ಭಕ್ತರಾಗಿ ಜೀವಿಸಬೇಕು, ದೇವರಿಗೆ ನಂಬಿಗಸ್ತರಾಗಿ ಜೀವಿಸಬೇಕು. ಇಲ್ಲಿ ಸದ್ಭಕ್ತರನ್ನ ದೇವರು ಎಂದಿಗೂ ತಳ್ಳಿ ಬಿಡುವುದಿಲ್ಲ, ಕೈ ಬಿಡುವುದಿಲ್ಲ. ಸದ್ಭಕ್ತರಂದ್ರೆ ಆತನಿಗೆ ತುಂಬ ಇಷ್ಟ. ಅದರಿಂದ ಪ್ರಿಯರೇ, ನಾವೆಲ್ಲರೂ ಕರ್ತನ ಸಮ್ಮುಖದಲ್ಲಿ ಸದ್ಭಕ್ತರಾಗಿ ಈ ಆಶೀರ್ವಾದಗಳನ್ನ ಪಡ್ಕೊಂಡು ನಮ್ಮ ಜೀವನವನ್ನು ಈ ಲೋಕದಲ್ಲಿ ಸಾಗಿಸೋಣ. ಹಾಗಾಗುವಂತೆ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಈ ಸಮಯದಲ್ಲಿ ಕರ್ತನೆ, ವಿಶೇಷವಾಗಿ ಸದ್ಭಕ್ತರನ್ನ ಯಾವಾಗಲೂ ನೀವು ನೋಡುವ ದೇವರು, ಆಶೀರ್ವದಿಸುವ ದೇವರು, ಅಭಿಷೇಕಿಸುವ ದೇವರು, ದಾರಿ ನಡೆಸುವ ದೇವರಾಗಿರೋದಕ್ಕಾಗಿ ನಿಮ್ಮ ಸ್ತೋತ್ರ. ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಾರೋ ಎಲ್ಲರನ್ನೂ ಆಶೀರ್ವಾದ ಮಾಡಿರಿ, ಎಲ್ಲರ ಜೊತೆಲಿ ಮಾತಾಡ್ರಿ, ಎಲ್ಲರನ್ನೂ ಕರ್ತನೆ ನಿಮ್ಮ ವಾಕ್ಯದ ಪ್ರಕಾರವೂ ನಿಮ್ಮ ವಾಗ್ದಾನದ ಪ್ರಕಾರವೂ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಮಗೋಸ್ಕರ ಈ ಪ್ರಾರ್ಥನೆ ಮಾಡಿರಿ. ನಿಮ್ಮ ಪ್ರಾರ್ಥನೆ ಮನವಿಗಳು ನಮಗೆ ತಿಳಿಸ್ರಿ, ನಾವು ನಿಮಗೋಸ್ಕರ ಈ ಪ್ರಾರ್ಥನೆ ಮಾಡ್ತೀವಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.